ನಂತರ ಬರಿದೆ ಮಾತನಾಡಿ ಬಾಯಿ ಬರಡು ಮಾಡಿ ಕೆಡಲು ಬೇಡಿ, ಹರಿಯ ನೆನೆಯಿರೋ ಹರಿಯ ನೆನೆಯಿರೋ ಅಂತ ದಾಸರು ತಮ್ಮ ಅನುಭವದ ಮಾತನ್ನು ನಮಗೆ ತೋರಿಸ್ತಾ ಇದ್ದಾರೆ. ನಮಗೆ ನಿರಂತರವಾಗಿ ನಮ್ಮ ಲೋಕ ವ್ಯವಹಾರದಲ್ಲಿ ಮುಳುಗಿರುವ ಹೊತ್ತಿಗೆ ಹರಿಯ ಸ್ಮರಣೆಯೇ ಬರುವುದಿಲ್ಲ. ಕೊನೆ ಪಕ್ಷ ಗುರುಗಳ ಸನ್ನಿಧಾನದಲ್ಲಿ, ದೇವರ ಸನ್ನಿಧಾನದಲ್ಲಿ ಒಂದಿಷ್ಟು ಹೊತ್ತು ಹರಿಸ್ಮರಣೆ ಮಾಡೋದು ನಮಗೆ ಸಾಧ್ಯ. ಮೈ ಮರೆತು ಹರಿಯ ಸ್ಮರಣೆಯನ್ನು ನಾವು ಮಾಡ್ತೇವೆ. ಅದಕ್ಕೆ ನಮಗೆ ಪರಿಪೂರ್ಣ ಅನುಕೂಲ ಮಾಡಿಕೊಡುವವರು ರಾಮಚಂದ್ರಾಚಾರ್ಯರು. ಇವತ್ತು ಇಲ್ಲಿ ಬಂದು ನಲಿದರೆ ಒಲಿವೆ ನಿನಗೆಂಬ ಅಂತ ಹೇಳಿಕೊಂಡು ದಾಸರ ಹಾಡಿದ್ದು. ಹಾಗೆ ಪ್ರೇಕ್ಷಕರ ಶ್ರೋತೃಗಳು ಬರಿದೇ ಕೇಳಿದ್ದಲ್ಲದೆ ನಲಿದು ಭಜನೆಯನ್ನು ಮಾಡಿದರು. ಭಗವಂತ ನಮಗೆ ಎಲ್ಲರಿಗೂ ಕೂಡ ಒಲಿಯಲಿ ಅಂತ ಪ್ರಾರ್ಥಿಸ್ತಾ ಇದ್ದೇವೆ. ಈ ದಿವಸ ಇಂತಹ ಒಂದು ಇದು ಕಾರ್ಯಕ್ರಮ ಅಲ್ಲ, ಹರಿಸ್ಮರಣೆಯನ್ನು ನಡೆಸಿಕೊಟ್ಟಿರತಕ್ಕಂತಹ ರಾಮಚಂದ್ರಾಚಾರ್ಯರು ಹಾಗೂ ಅವರ ಬಳಗದವರು ಎಲ್ಲರಿಗೂ ಕೂಡ ಹರಿಗುರುಗಳ ಅನುಗ್ರಹ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.